ಇದು ಎನ್ ಎಚ್ ಸೆವೆನ್ ರೋಡ್ ಅಲ್ಲ ಇದು. ಗೊತ್ತಾ? ಕನ್ನಡ ಬರುತ್ತಾ? ತೆಲುಗು ಬರುತ್ತಾ?
ಬರುತ್ತೆ.
ಕಾಲ್ ಕಾಲ್ ಕತ್ತಿತ್ತೆ ಸರ್.
ನಮಸ್ಕಾರ ಸ್ನೇಹಿತರೆ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತು ನಾವು ಬಂದಿರೋ ಜಾಗ ಬಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿರೋ ಸ್ಕಂದಗಿರಿ ಬೆಟ್ಟಕ್ಕೆ.
ಹಾಂ, ಆಯ್ತು ಹೋಗೋಣ ಇರೋ, ಗ್ಲೌಸ್ ಹಾಕೊಳ್ಳೋದು ಬೇಡವಾ?
ನಮ್ಮ ಸೇಫ್ಟಿ ಎಷ್ಟು ಇಂಪಾರ್ಟೆಂಟ್ ಹಾಗೇನೆ ಪ್ರ ರೋಡಲ್ಲಿ ಓಡಾಡ್ತಿರೋ ಪ್ರತಿಯೊಬ್ಬರು ಸೇಫ್ಟಿನೂ ಮ್ಯಾಟ್ರ್ ಆಗುತ್ತೆ. ಯಾರ್ಯಾರು ರೈಡರ್ಸ್ ಇದ್ದೀರೋ ದಯವಿಟ್ಟು ಎಲ್ಲರೂ ಸೇಫ್ಟಿ ಗೇರ್ಸ್ ಹಾಕ್ಕೊಂಡೇ ರೈಡ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನೋಡಿ ಸ್ನೇಹಿತರೆ, ಇವನು ನನ್ನ ಫ್ರೆಂಡು ದೀಪು ಅಂತ ಅರ್ಜೆಂಟ್ ಮಾಡ್ತಾ ಇದ್ದಾನೆ ಹೋಗೋಕ್ಕೆ. ಇಲ್ಲಿ ಆ್ಯಕ್ಚುಲಿ ಈ ಸ್ಕಂದಗಿರಿ ಬೆಟ್ಟ ಟ್ರೆಕ್ ಬರಬೇಕು ಅಂದರೆ ಮುಂಚೆನೇ ಬುಕ್ ಮಾಡ್ಕೊಬೇಕು ಆನ್ಲೈನು. ಅದಕ್ಕೆ ಆನ್ಲೈನ್ ವೆಬ್ಸೈಟ್ ಬೇರೆ ಇದೆ. ಸೊ ನಮಗೆ ಗೊತ್ತಿರಲಿಲ್ಲ, ನಾವು ಹಂಗೆ ಬಂದಿದ್ದೀವಿ. ಸೊ ಇವಾಗ ಎಲ್ಲೂ ಟ್ರೆಕ್ ಮಾಡೋಕ್ಕೆ ಬಿಡೋದಿಲ್ಲ ನಮ್ಗೆ ಇವಾಗ. ಸೊ ನಾವು ಸುಮ್ಮನೆ ಹಂಗೆ ಹೋಗ್ಬಿಟ್ಟು ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಅಲ್ಲಿ ಮುಂದೆ ಇದೆಯಂತೆ, ಅಲ್ಲಿ ಯಾರೋ ಹೇಳಿದ್ರು ಲೋಕಲ್ ಅವರು. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿವರೆಗೂ ಹೋಗ್ಬಿಟ್ಟು ವಾಪಸ್ ಬರ್ತಾ ಇದೀವಿ. ನೋಡಿ ಇಲ್ಲಿ ಹೋಗ್ತಾರೆ ಇವ್ರೂ ಬುಕ್ ಮಾಡಿಲ್ಲ ಅನ್ಸುತ್ತೆ. ಸೊ ಯಾರೇ ಇಲ್ಲಿ ಬರೋದಾದ್ರೂ ದಯವಿಟ್ಟು ಬುಕ್ ಮಾಡ್ಕೊಂಡು ಬನ್ನಿ. ಪರ್ಟಿಕ್ಯುಲರ್ ಟೈಮಿಂಗ್ಸ್ ಅಂತ ಇರುತ್ತೆ ನೀವು ಟ್ರೆಕ್ ಮಾಡೋಕ್ಕೆ. ಸೊ ಆ ಟೈಮಲ್ಲೇ ನೀವು ಟ್ರೆಕ್ ಮಾಡಬೇಕು. ಸೊ ಅಲ್ಲಿ ಮುಂದೆ ಕಾಣ್ತಿರೋದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಅನಿಸುತ್ತೆ. ನೋಡೋಣ, ಅವ್ರ ಹತ್ರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಟೈಮು ಬುಕ್ ಮಾಡಿಕೊಂಡೇ ಬರಬೇಕಾಗುತ್ತೆ. ಆಲ್ರೆಡಿ ಒಂದು ಬ್ಯಾಚ್ ಮೇಲೆ ಹೋಗಿರಬೇಕು ಮೋಸ್ಟ್ಲಿ. ಇವರೆಲ್ಲ ನೆಕ್ಸ್ಟ್ ಬ್ಯಾಚಿಗೆ ವೆಯ್ಟ್ ಮಾಡ್ತಾ ಇರ್ಬೋದು ಇವರೆಲ್ಲ. ಬನ್ನಿ ನೋಡೋಣ ಏನು ಸೀನ್ಸ್ ಅಂತ ಕೇಳೋಣ.
ಅವ್ನು ಆಫ್ ಮಾಡೋದು. ಇದು ಎನ್ ಎಚ್ ಸೆವೆನ್ ರೋಡ್ ಅಲ್ಲ ಇದು. ಎನ್ ಎಚ್ ಸೆವೆನ್ ರೋಡ್ ಅಲ್ಲ ಇದು. ಎತ್ಕೊಂಡು ಹೆಂಗೆ ಓಡಿಸ್ಕೊಡಕ ಅವನು ಹಳ್ಳಿನಾಗ ಕಾಲ್ ಕಚ್ಚಾಕ್ತಾರೆ ಗೊತ್ತಾ? ಕನ್ನಡ ಬರುತ್ತಾ? ತೆಲುಗು ಬರುತ್ತಾ?
ಬರುತ್ತೆ.
ಕಾಲ್ ಕಾಲ್ ಕತ್ತಿತ್ತೆ ಸರ್. ಯಾತನ ಪೋಯ್ ಅక్కడ పోయి తోలక గాడి గాడి ఏం నాకు పోతుంది, కాల్ కత్తిచ్చేస్తాను. ಅವನಲ್ಲ ಅವ್ನು ಕಿತ್ಕೊಂಬ ಗಾಡಿ ಅಲ್ಲಿಂದ.
ಹಲೋ, ಹಾಂ చెప్.
ಓ ನಮ್ಮ ಸೆಕ್ಯೂರಿಟಿ ಅನ್ನೋರು ಇಷ್ಟೊತ್ತವರೆಗೂ ಸೈಲೆಂಟ್ ಆಗಿದ್ಬಿಟ್ಟು ಇವಾಗೇನೋ ಎಕ್ಸ್ಪ್ಲೈನ್ ಮಾಡಕ್ಕೆ ಬರ್ತಾವ್ರೆ, ಹೆಂಗೆ ಪ್ರೊಸೀಜರು, ಏನು ಟಿಕೆಟ್ ಹೆಂಗೆ ಬುಕ್ ಮಾಡೋದು ಅಂತ. It's okay, ಬನ್ನಿ ಸ್ನೇಹಿತರೆ ನೋಡೋಣ. ಇಲ್ಲಿ ಮುಂಚೆ ಏನಾಗಿತ್ತು ಸೀನ್ ಗೊತ್ತಿಲ್ಲ. ಸೊ ಇವತ್ತು ನಮ್ಗೆ ಇಲ್ಲಿ ಅಲೋ ಇಲ್ಲ. ನೆಕ್ಸ್ಟ್ ಟೈಮ್ ನಾವು ಇಲ್ಲಿ ಆನ್ಲೈನ್ ಟಿಕೆಟ್ ಬುಕ್ ಮಾಡ್ಕೊಂಡೇ ಬರೋಣ.
ಅಲ್ಲೇ ಪಾರ್ಕಿಂಗಾ?
ಎಲ್ಲ
ಹಾಂ.
ಸೊ ಬನ್ನಿ ಸ್ನೇಹಿತರೆ, ಅಲ್ಲಿ ಎಂಟ್ರೆನ್ಸಲ್ಲಿ ಶ್ರೀ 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 ದಕ್ಷಿಣ ಕಾಶಿ ಪಂಚನಂದಿ ಕ್ಷೇತ್ರ ಪಾಪಾಗ್ನಿ ಮಠ ಅಂತ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ನೋಡ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗೋಣ.
ಗಾಡಿ ಓಡಿಸ್ಕೊಂಡು ಹೊಡೆದಾಕ್ತಾರೆ ಇಲ್ಲಿ.
ಅಣ್ಣವರು ಮತ್ತೆ ರೆಬಲ್ ಆಗಿ ಏನೋ ಕಮೆಂಟ್ಸ್ ಪಾಸ್ ಮಾಡ್ತಾರೆ. ನಾವು ನಮ್ಮ ತೆಲುಗು ಅಣ್ಣಂಗೆ ನಮ್ಮ ಕನ್ನಡದಲ್ಲಿ ಹೇಳೋದು ಏನು ಅಂದರೆ,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಆಯ್ತು ಬಿಡೋಣ, ಹೋಗ್ತಾ ಇದೀವಿ, ನೆಕ್ಸ್ಟ್ ಟೈಮ್ ಟಿಕೆಟ್ ಬುಕ್ ಮಾಡ್ಕೊಂಡೆ ಬರ್ತೀವಿ. ಸೊ ಸ್ನೇಹಿತರೆ, ನೀವು ನೋಡಿದ್ರಲ್ಲ ಇವತ್ತಿನ ಸೀನ್ಸ್ ಏನಾಯಿತು ಅಂತ. ಇಲ್ಲಿಗೆ ಬರಬೇಕಾದ್ರೆ ಟಿಕೆಟ್ ಬುಕ್ ಮಾಡ್ಕೊಂಡೇ ಬರಬೇಕು. ಸೊ ಬಂದ್ರೂ ನೀವು ನಿಂತ್ಕೊಂಡು ಓಡಿಸ್ಬಾರ್ದು ಗಾಡೀಲಿ, ಆಫ್ ರೋಡಿಂಗ್ನ ಅಣ್ಣನ ಪ್ರಕಾರ ಕುತ್ಕೊಂಡೇ ಓಡಿಸ್ಬೇಕು. ನೀವು ನೋಡಿರೋಂಗೆ ವಿಡಿಯೋದಲ್ಲಿ ನಾವು ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ದಾಟೇ ಇಲ್ಲ, ಈ ಹೈ ಸ್ಪೀಡ್ ಹೋಗೇ ಇಲ್ಲ ನಾವು. ಬಟ್ ಅಣ್ಣವ್ರು ಯಾಕೆ ರೆಬಲ್ ಆದರು ಅಂತ ನಮಗೆ ಗೊತ್ತಿಲ್ಲ. ಅವರು ಫ್ರಸ್ಟ್ರೇಟ್ ಆಗಿಬಿಟ್ಟಿರ್ತಾರೆ, ನಮ್ಮಂಥ ಬೈಕರ್ಸ್ ಇಲ್ಲಿ ಬಂದು ಬಂದು ಏನೋ ಸೀನ್ಗಳು ಕ್ರಿಯೇಟ್ ಮಾಡಿರ್ಬೋದು, ಗೊತ್ತಿಲ್ಲ ಏನು ಸೀನ್ಸ್ ಅಂತ.
ಶಿಷ್ಯ ಲೇ, ಏನೋ ನಿಂತ್ಕೊಂಡು ಹೋಗ್ಬಾರ್ದಂತ.
ನಮ್ಮಂಥ ಬೈಕರ್ಸ್ಗೆ ಎಲ್ಲ ಕಡೆಯಿಂದನೂ ಚಾಲೆಂಜಸ್ ಅಡ್ಗೈಸ್ಕೊಂತವೆ. ನಾವು ಎಲ್ಲ ರೀತಿಯಿಂದನೂ ಸೇಫ್ಟಿ ಮೆಜರ್ಸ್ನ ಫಾಲೋ ಮಾಡಿ ಬೇರೆಯವ್ರಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ಸಲ್ಲಿ ನಾವು ರೈಡ್ ಮಾಡ್ತಾ ಇರ್ತೀವಿ. ಬಟ್ ಇವತ್ತು ನೀವು ನೋಡಿದ್ರಲ್ಲ, ಒಂದು ಸೀನ್ ಕ್ರಿಯೇಟ್ ಆಯಿತು. ಸೊ ಈ ವಿಡಿಯೋನ ಪೂರ್ತಿ ನೋಡಿರೋರು ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾರು ಸರಿ ಯಾರು ತಪ್ಪು ಅಂತ, ಅಥವಾ ಈ ಸಿಚುವೇಶನಲ್ಲಿ ನಾವು ಬೇರೆ ಥರನೇ ರಿಯಾಕ್ಟ್ ಮಾಡ್ಬೋದಾಗಿತ್ತಾ ಇನ್ನೂ ಬೆಟರ್ ವೇಯಲ್ಲಿ ಅಂತಲೂ ನೀವು ಹೇಳ್ಬೋದು ನನಗೆ.
ದೇವಸ್ಥಾನಕ್ಕೆ ಹೋಗೋಣ. ಹಾಂ, ಹ್ಞೂ, ನಿನಗೇನು ಗೊತ್ತ ಹೇಳು.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.